ಮೇಲಿರ್ತಕ್ಕಂಥ ಗಣ್ಯರೆಲ್ಲರೂ ಅಜ್ಜವರ ಆಶೀರ್ವಚನದೊಂದಿಗೆ ನಾಟಕ ಪ್ರಾರಂಭ ಮಾಡೋಣ.
ಚಂದ ಮಾತಾಡ್ತಿದ್ದ ನಮ್ಮ ಮಹೇಶಪ್ಪನವರು. ಮಹೇಶ್ ಏನು ಮಾತಾಡಲಾರ್ದ ಕೊಟ್ಟೊಂದ್ಬಿಡು ಜಾಗ ಇದಂತ ಅಲ್ಲಿ ಬೋರಾನವರು ಒಂದ್ರಾಗ ಹಾಕ್ತಿದ್ರು ಮೊದಲೆಲ್ಲ. ಈಗ ಅವ್ರು ಕಟ್ಟಡ ಕಟ್ಟಬೇಕಾಗೈತಿ. ಅದು ಅನಿವಾರ್ಯವಾಗಿ ಅವ್ರಿಗೆ ಇಲ್ಲ ಅಂದ ಅವರು ಎಂದು ಇಲ್ಲ ಇದ್ರು ಬಂದ್ರು ಇಲ್ಲ ಅಂತಿದ್ದೇವೆ ಆಗ್ಲೇ ಅನಿವಾರ್ಯ ಆಗೈತೆ. ಅದಕ್ಕಾಗಿ ಇಲ್ಲೇ ನಾವು ನಿಮಗಂತ ಇಲ್ಲ ಬಸವಣ್ಣ ಸರ್ಕಾರ ನೋಡ್ರಿ, ಜಾಗ ಕೊಡ್ಲಿ ದೊಡ್ಡ ತುಂಬಿಡ್ರಿ ಅಂತ ಅಪಾರವಾದ ಪ್ರೇಮ, ಅಪಾರವಾದ ವಿಶ್ವಾಸ. ದೇಶ ಎಲ್ಲ ನಮ್ಮ ಮತ್ತೆ ಎಲ್ಲ ಮನಸ್ಸಕ್ಕ.
ಮತ್ತು ನಮ್ಮ ನಾಟಕ ಕಲಾವಿದರಿಗೆ ಸಾಕಷ್ಟು ಸಹಾಯ ಮಾಡ್ತಕ್ಕಂಥ ಚಳಗೇರಿ ಸರಲ್ಲಿ, ಈ ಸ್ಥಾನದ ಮಾಲಕರು ಮತ್ತು ದಾಸೋಹಿಗಳು, ಯಾವಾಗಲೂ ಶುದ್ಧ ಹಸ್ತದಿಂದ ಕಾಯಕವನ್ನು ಮಾಡ್ತಕ್ಕಂಥ ನಮ್ಮ ಮಹೇಶಪ್ಪನವರು ಸಜ್ಜನವರಲ್ಲಿ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಸದಾಕಾಲ ಮಠದ ಸೇವೆಯನ್ನು ಮಾಡುವಂಥ ಸಂಗಣ್ಣ ಗದ್ದಿಯವರಲ್ಲಿ ಮತ್ತು ಇದಕ್ಕೆಲ್ಲ ಕಾರಣೀಕರ್ತರಾಗಿ ನಿಂತಂಥವರು ನಮ್ಮ ಮಹಾಂತೇಶ್ ಗಜೇಂದ್ರಗಢ ಶರಣರಲ್ಲಿ, ಇಲ್ಲಿ ನೆರೆದಿರುವ ಎಲ್ಲ ನಾಟಕ ನೋಡ್ಲಿಕ್ಕೆ ಬಂದಂಥ ಎಲ್ಲ ನಮ್ಮ ಇಳಕಲ್ಲಿನ ಎಲ್ಲ ಸದ್ಭಕ್ತರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು. ಇವತ್ತು ನಾಟಕ ಕಂಪ್ನಿ ಇದು ಕೆಬಿಆರ್ ಡ್ರಾಮಾ ಕಂಪನಿ ಅಂತೂ ಭಾಳ ಸುಪ್ರಸಿದ್ಧವಾದ ಕಂಪನಿ ಇದು. ಸುಮಾರು ಬೆಂಗಳೂರಿನಲ್ಲೇ ಒಂದು 10-15 ವರ್ಷ ನಾಟಕ ನಡೆದೈತಿ, ಬೆಳಗಾವದಲ್ಲಿ ಒಂದು 10-15 ವರ್ಷ ನಾಟಕ ನಡೆದೈತಿ. ಸುಮಾರು 10-10 ವರ್ಷಗಟ್ಟಲೆ ಬೆಂಗಳೂರಾಗ ಅದಾರ. ಹೊರಗಡೆ ಬಂದಿದ್ದೇ ಕಡಿಮೆ, ಯಾಕಂದ್ರೆ ಅಲ್ಲಿ ಬೆಂಗಳೂರು ನಗರದವರು ಒಟ್ಟ ಹೊರಗಡೆ ಹೋಗಾಕ ಬಿಡಲಿಲ್ಲ ಅವರು. ಅಷ್ಟು ಶ್ರೇಷ್ಠವಾದಂಥ ನಾಟಕ ಕಂಪನಿ ಇದು. ಚಂದೋಡಿ ವೀರಪ್ಪನವರಂತ ಭಾಳ ಒಳ್ಳೆ ಸಂಗೀತಗಾರರು, ನಾಟಕ ಕಲಾವಿದರು, ಅವರಿಂದ ಇದು ಸ್ಥಾಪನೆ ಆಯಿತು. ಭಾಳ ಫೇಮಸ್ ಆಗಿದ್ದು ಚಂದೋಡಿ ಲೀಲಾ ಅವರು, ಚಂದೋಡಿ ವೀರಪ್ಪನವರು. ಅವ್ರ ಅಡ್ರೆಸ್ ಚಂದೋಡಿ ವೀರಪ್ಪನವರು, ಅವರ ತಂಗಿ ಲೀಲಮ್ಮರು. ಅವ್ರ ಕಾಲಕ್ಕೆ ಚಂದೋಡಿ ಲೀಲಾ ಅವ್ರ ನಾಟಕ ಕಂಪನಿ ಅಂದ್ರೆ ಅದು ಇಡೀ ಕರ್ನಾಟಕ ತುಂಬ ಫೇಮಸ್ ಕಂಪನಿ ಅದು. ಅವರು ಇಡೀ ಕರ್ನಾಟಕದಲ್ಲಿ ಅತ್ಯಂತ ಶ್ರೇಷ್ಠ ಅಭಿನಯ ತಾರೆ ಅಂತ ತಿಳ್ಕೊಂಡು ಹೇಳಿ ಹೆಸರು ಪಡೆದ್ರು. ಯಾವಾಗಲೂ ಸಿನಿಮಾ ನಟಿಯರು ಮಾತ್ರ ಹೆಸರು ಗಳಿಸೋಕೆ ಸಾಧ್ಯ ಐತಿ, ಸಿನಿಮಾದಲ್ಲಿ ಪಾತ್ರ ಮಾಡೋರು ಮಾತ್ರ ಹೆಸರು ಗಳಿಸೋಕೆ ಸಾಧ್ಯ ಐತಿ. ಆದ್ರೆ ಒಂದು ನಾಟಕ ಮೂಲಕವಾಗಿ ಇಡೀ ಕರ್ನಾಟಕ ಮುಂದೆ ಹೆಸರು ತಗೊಂಡವ್ರು ಅಂದ್ರೆ ಚಂದೋಡಿ ಲೀಲಮ್ಮ. ಅವ್ರ ಹೆಸರು ಕೇಳಿದ್ರನ್ನ ಜನ ಕಿತ್ತು ಬರ್ತಿತ್ತು. ಅಂಥ ಶ್ರೇಷ್ಠ ಅಭಿನಯ ಕಲಾವಿದರವರು ಚಂದೋಡಿ ಲೀಲಾ ಅವರು. ಅವರು ಲಿಂಗಾಯತರಾಗಿದ್ದಾರೆ. ಅವರು ಶ್ರೀಕಂಠಪ್ಪನ ವೀರಪ್ಪನವರ ಮಕ್ಕಳು, ಅಂದ್ರೆ ಚಂದೋಡಿ ವೀರಮ್ಮರ ಅಣ್ಣ ಅವರು ಇವರೆಲ್ಲ. ಬಂಗಾರೇಶ ಅಂತ ಇವರು ತಮ್ಮವ್ರು ಅದಾರೆ ಇನ್ನೊಬ್ಬರು, ಚಂದೋಡಿ ಬಂಗಾರೇಶ, ಚಂದೋಡಿ ಶ್ರೀಕಂಠೇಶ. ಚಂದೋಡಿ ಬಂಗಾರೇಶ ಅಂತ ಇವರು ತಮ್ಮರವರು. ಅವರು ಪಂಚಾಕ್ಷರಿ ಗವಾಯಿಗಳದ್ದು ಒಂದು ಸಿನಿಮಾ ಬಂತಲ್ಲ, ಪಂಚಾಕ್ಷರಿ ಗವಾಯಿಗಳ ಸಿನಿಮಾ ಬಂತಲ್ಲ, ಆ ಸಿನಿಮಾದ ನಿರ್ದೇಶಕರವರು. ಇನ್ನು ಹಲವು ಸಿನಿಮಾಗಳಿಗೆ ನಿರ್ದೇಶನ ಮಾಡಿದಂಥವ್ರು ಚಂದೋಡಿ ಬಂಗಾರೇಶ್ ಅವರು. ಇದೆಲ್ಲ ನಾಟಕ ಕಂಪನಿ ಜವಾಬ್ದಾರಿಯನ್ನು ಶ್ರೀಕಂಠೇಶ್ವರಿಗೆ ವಹಿಸಿಕೊಟ್ಟಾರ. ಅದಕ್ಕಾಗಿ ಶ್ರೀಕಂಠೇಶ್ ಅವರು ಇವತ್ತು ನಮ್ಮ ಊರಿಗೆ ಸುಮಾರು 45 ವರ್ಷದಿಂದ ಇಲ್ಲಿ ನಾಟಕ ಕಂಪನಿ ಬಂದಿತ್ತಂತಿದು. ಅದಕ್ಕೆ ಇವತ್ತು 45 ವರ್ಷ ನಂತರ ಶ್ರೀಕಂಠೇಶ್ ಅವರು ಇಲ್ಲಿಗೆ ಬಂದಾರ. ಇಡೀ ಕರ್ನಾಟಕ ತುಂಬ ಭಾಳ ದೊಡ್ಡ ಹೆಸರನ್ನು ಮಾಡಿದಂಥ ನಾಟಕ ಕಂಪನಿ, ಯಾವಾಗಲೂ ಸಂಸ್ಕಾರವಂತ ಕಂಪನಿ ಇದು. ಇವತ್ತು ದುನಿಯಾ ಹೆಂಗೈತಿ ಹಂಗೆ ಜನರನ್ನ ವಿಕಾರ ರೂಪದಲ್ಲಿ ಕರ್ಕೊಂಡು ಹೋಗ್ತಕ್ಕಂಥ ನಾಟಕ ಕಂಪನಿ ಅಲ್ಲ, ಒಳ್ಳೆ ಸಂಸ್ಕಾರವಂತ ಕಂಪನಿ ಇದು, ಬಹಳ ಶ್ರೇಷ್ಠ ಸಂಸ್ಕಾರವಂತ ಕಂಪನಿ. ಗುರುಲಿಂಗ ಜಂಗಮರಲ್ಲಿ ಅಪಾರವಾದ ಶ್ರದ್ಧೆ. ಈ ಚಂದೋಡಿ ಲೀಲಮ್ಮರು ಯಾವಾಗ ಇಲ್ಲಿ ವೇಳಕಲ್ಲಿ ಬಂದರು ದೊಡ್ಡ ದರ್ಶನ ಮಾಡ್ಲಾರ್ದು ಹೋಗಿದ್ದಿಲ್ಲ. ಚಂದೋಡಿ ವೀರಪ್ಪನವರು ಬಹಳ ಭಕ್ತಿವಂತರು, ಯಾವಾಗಲೂ ಕೊಳ್ಳ ಲಿಂಗ ಕಟ್ಕೊಂಡು ಲಿಂಗ ಪೂಜೆ ಮಾಡ್ತಿದ್ರು ಚಂದೋಡಿ ವೀರಪ್ಪನವರು. ಲಿಂಗ ಪೂಜಾನಿಷ್ಠರು ಚಂದೋಡಿ ವೀರಪ್ಪನವರು. ಅವರು ಯಾವಾಗ ಇಲ್ಲಿ ಬಂದ್ರೆ ಸಹಿತ ದೊಡ್ಡ ದರ್ಶನ ಮಾಡ್ಲಾರ್ದು ಹೋಗ್ತಿದ್ದಿಲ್ಲ. ಅಂತ ಶ್ರೇಷ್ಠ ಗುರುಲಿಂಗ ಜಂಗಮ ಪ್ರೇಮಿಗಳು, ದಾಸೋಹ ಮೂರ್ತಿಗಳು, ಮಹಾದಾನಿಗಳು. ದಾನ ಮಾಡಕಂದ್ರೆ ಒಂದೇ ನಂಬರ್ ಚಂದೋಡಿ ವೀರಪ್ಪನವರು, ಚಂದೋಡಿ ಲೀಲಮ್ಮರು. ಅಷ್ಟು ದಾನಶೂರರವರು. ಅಂತ ಒಂದು ಕುಟುಂಬದವರು ಇವತ್ತಿನ ದಿವಸ ನಮ್ಮ ಊರಿಗೆ ಬಂದು ಇವತ್ತ ಈ ನಾಟಕವನ್ನು ಸುಮಾರು ಇಲ್ಲಿ ಇವತ್ತಿಂದ ಪ್ರಾರಂಭ ಮಾಡ್ತಾರೆ. ಅದಕ್ಕಾಗಿ ನಮ್ಮ ಊರಿನ ಸದ್ಭಕ್ತರಿಂದ ಕಲಾಪ್ರೇಮಿಗಳು, ನಾಟಕ ನೋಡಕ್ಕೆ ಮನಸ್ಸಿರ್ಲಿಲ್ಲ ಅಂದ್ರೆ ನಾಟಕ ಕಲಾವಿದರಿಗೆ ಸಹಾಯ ಮಾಡೋಣ ಅನ್ನುವಂಥ ಮನಸ್ಸು ಭಾಳ ದೊಡ್ಡದೈತಿ. ನಾಟಕ ನೋಡಕ್ಕೆ ಮನಸ್ಸು ಇರ್ತೈತಿ, ಆದ್ರೆ ಸಮಯ ಇರಂಗಿಲ್ಲ, ಎಲ್ಲರೂ ಉದ್ಯೋಗಸ್ಥರು. ಆದರೂ ಕೂಡ ನಾಟಕ ಕಂಪ್ನಿಯವರಿಗೆ, ಕಲಾವಿದರಿಗೆ ನಾವು ಸಹಾಯ ಮಾಡ್ಬೇಕು ಅನ್ನೋ ಕಾರಣಕ್ಕಾಗಿ ಬರ್ತಾರೆ. ಬಂದು ನಾಟಕವನ್ನು ನೋಡಿ ಅವರಿಗೆ ಪ್ರೋತ್ಸಾಹ ಕೊಟ್ಟು ಆನಂತರ ಮತ್ತೆ ಅವ್ರಿಗೆ ಸಹಾಯ ಮಾಡುವಂಥ ಗುಣ, ಅವ್ರ ಮನೆ ಊಟಕ್ಕೆ ಕರೀತಾರೆ, ಎಲ್ಲ ಮಾಡ್ತಾರೆ. ಇಲ್ಲಿ ಅವ್ನು ಪ್ರವೀಣ ಅಂತ ಬಾಗಲಕೋಟೆ ಅಂತ ಹೋದನ ಮಾತಾಡ್ಕೊಂತ ಬಂದ್ವಿ. ನಮ್ಮ ಊರನ್ನರು ಎಲ್ಲ ಕಲಾವಿದ್ರು ಅವ್ರವ್ರ ಕಲಾವಿದ್ರು ಅವ್ರವ್ರ ಮನೆಗೆ ಊಟಕ್ಕೆ ಕರೆದ್ರು, ಕೈಲಾದ ಮಟ್ಟಿಗೆ ಸಹಾಯ ಮಾಡಿದ್ರು. ಬರೀ ನಾಟಕ ನೋಡಿ ಇದು ಕಲೆಕ್ಟ್ ಆದ ದುಡ್ಡಿನಿಂದ ಅಲ್ಲ, ಅವ್ರು ಎಷ್ಟೋ ಕನ ಸಾವಿರಾರು ರೂಪಾಯಿ ಕೊಟ್ಟು ಸಹಾಯ ಮಾಡಿ ಆ ನಾಟಕ ಕಂಪನಿಯನ್ನ ಬೆಳೆಸಿ ಉಳಿಸಿದರು. ಅಂಥ ಒಂದು ದೊಡ್ಡ ಹೃದಯವಂತಿಕೆ ಇಳಕಲ್ನಲ್ಲಿ ಐತಿ. ಇಳಕಲ್ನಲ್ಲಿರುವಂಥ ಕಲಾವಿದರ ಮೇಲಿನ ಪ್ರೇಮ ಮತ್ತು ಭಕ್ತಿ ಗುಣ ನಾ ಎಲ್ಲಿ ಕಂಡೇ ಇಲ್ಲ. ನಾನು ಒಬ್ಬ ಸ್ವಾಮಿಯಾಗಿ ಹೇಳ್ತೇನೆ ನಾನು, ಆದರೆ ಇಳಕಲ್ನಲ್ಲಿರುವಂಥ ಭಕ್ತಿ ನಾನು ಎಲ್ಲಿ ಕಂಡೇ ಇಲ್ಲ. ಆ ಇಳಕಲ್ನಲ್ಲಿರುವಂಥ ಭಕ್ತಿ, ಸ್ವಾಮಿಗಳ ಮೇಲಿರುವಂಥ ಗೌರವ, ಸ್ವಾಮಿಗಳಿರುವಂಥ ಪ್ರೇಮ, ಮತ್ತು ಅದು ವಿಜಯ ಮಹಾಂತೇಶ ಅದನ್ನು ಬಿತ್ತು ಬಿಟ್ಟಾನಿಲ್ಲೇ. ಅದಕ್ಕಾಗಿ ಅಂಥ ಪ್ರೇಮ ಅಷ್ಟೇ ಕಲಾವಿದರ ಮೇಲೂ ಅಷ್ಟೇ ಪ್ರೇಮ ಐತಿ. ಅದಕ್ಕಾಗಿ ಇಳಕಲ್ಲು ಭಕ್ತರನ್ನ ಎಷ್ಟು ಅವರು ಋಣ ತೀರಿಸಿದ್ರು ಋಣ ತೀರ್ಸಕ್ಕೆ ಆಗಂಗಿಲ್ಲ. ಅವ್ರು ಅಷ್ಟು ಹೃದಯವಂತರು. ತಮಗಿರದೇ ಇದ್ರೂ ಮಠಕ್ಕೆ ಕೊಡ್ತಾರೆ, ಸ್ವಾಮಿಗಳು ಕೊಡ್ತಾರೆ, ಕಲಾವಿದರು ಕೊಡ್ತಾರೆ. ಅಷ್ಟು ದೊಡ್ಡ ಗುಣ ಅದು ಈ ಮಣ್ಣಿನಲ್ಲಿ ಬಂದ್ಬಿಟ್ಟೈತೆ. ಅದು ಇಳಕಲ್ ಅಂದ್ರೆ ಎಲ್ಲರ ಹೃದಯ ಅರಳಿ ಬಿಡ್ತೈತಿ. ಪರಸ್ಥಳಕ್ಕೆ ನೀವೆಲ್ಲೇ ಹೋಗ್ರಿ, ನೀವು ಇಳಕಲ್ದಾರ ಎಲ್ಲೇ ಬಂದಾರ ಅಂದ್ರೆ, ಇಳಕಲ್ದಾರ ಬಂದಾರ ಅಂದ್ರೆ ಹೃದಯ ಅರಳಿ ಬಿಡ್ತೈತೆ ಅವರು. ಅಂಥ ಒಂದು ಶಕ್ತಿ ಇಲ್ಲಿ ಐತಿ. ವಿಜಯ ಮಹಾಂತೇಶ ಆ ಶಕ್ತಿಯನ್ನು ಬಿತ್ತಿ ಬೆಳೆದಾನ. ಆ ನಗರದಲ್ಲಿ ನಮ್ಮ ದರ್ಗಾದ ಪರಮ ಪೂಜ್ಯ ಅಜ್ಜ ಅವರು ಮತ್ತು ವಿಜಯ ಮಹಾಂತೇಶ ಅವರಿಬ್ಬರು ಭಾಳ ಸಮಕಾಲೀನರವರು, ಭಾಳ ದೊಡ್ಡ ತಪಸ್ವಿಗಳಿಬ್ಬರು. ಆ ಒಂದು ಗಟ್ಟಿತನ, ಆ ಒಂದು ಶಕ್ತಿ ಈ ಊರಿನಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರಿಗೂ ಬಂದೈತೆ. ಅದು ಸೌಹಾರ್ದತೆ, ಪ್ರೇಮ, ಭಕ್ತಿ, ಹೃದಯವಂತಿಕೆ. ಅದಕ್ಕಾಗಿ ಇಲ್ಲಿ ನಾಟಕ ಕಂಪನಿ ಬಂದೈತೆ ಅಂದ್ರೆ, ಈಗ ಶ್ರೀಕಂಠೇಶ ಮಧ್ಯಾಹ್ನದಾಗ ಒಂದು ಮಾತು ಹೇಳಿದ್ರು ನಂಗೆ ಅವರು, ಬುದ್ಧಿ ನಾ ನಿಮ್ಮ ಊರಿಗೆ ಬರ್ಬೇಕಾದ್ರೆ ಸೋತು ಬಂದೇನ್ರಿ ಅಂದ್ರು.
ನಿಮ್ಮ ಊರಿಗೆ ಬರುವಾಗ ಎಲ್ಲ ಕಳ್ಕೊಂಡು ಸೋತು ಬಂದೆ ನೋಡ್ರಿ ಅಂದ್ರು. ಇಲ್ಲಪ್ಪ, ವಿಜಯ ಮಹಾಂತೇಶ ಅದಾನ, ವಿಜಯ ಮಹಾಂತೇಶನ ಭಕ್ತರದಾರ. ಅದಕ್ಕೆ ಭಕ್ತರ ಆಶೀರ್ವಾದ, ವಿಜಯ ಮಹಾಂತೇಶನ ಕೃಪಾನೂ ಆಕತಿ, ವಿಜಯ ಮಹಾಂತೇಶನ ಭಕ್ತರ ಆಶೀರ್ವಾದನೂ ಆಕತಿ, ಚಿಂತೆ ಮಾಡಬೇಡ ನೀವು ಅಂತ ಹೇಳಿದ್ರು. ಅದಕ್ಕಾಗಿ ಇವತ್ತು ನಮ್ಮ ಊರಿನ ಎಲ್ಲ ಸದ್ಭಕ್ತರು ಅವ್ರ ಜೊತೆಗೆ ತಾವೆಲ್ಲ ಕೈ ಜೋಡಿಸ್ರಿ. ನಾ ಸೋತು ಬಂದೇನೆ ಅಂತಂದ್ರು. ನಮಸ್ಕಾರ ಮಾಡುವ ಹೊತ್ನ್ಯಾಗ ಬುದ್ಧಿ, ನಾನು ನಿಮ್ಮ ಊರಿಗೆ ಬರ್ಬೇಕಾದ್ರೆ ಸೋತು ಬಂದೇನೆ ನೋಡ್ರಿ, ಎಲ್ಲ ಕಳ್ಕೊಂಡು ಬಂದೇನೆ, ಸೋತು ಬಂದೇನೆ ನೋಡ್ರಿ ಅಂದ್ರೆ. ಅದಕ್ಕೆ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿಪ್ಪ, ವಿಜಯ ಮಹಾಂತೇಶ್ ಅದಾನ ಅಂತ ತಿಳ್ಕೊಂಡು ಹೇಳಿ ಅವ್ರಿಗೆ ಧೈರ್ಯ ತುಂಬೈತಿ. ಅದಕ್ಕೆ ತಾವೆಲ್ಲ ಸದ್ಭಕ್ತರು ನಮ್ಮ ಶ್ರೀಕಂಠೇಶ ಬಂದನ ಅವರ ನಾಟಕವನ್ನು ನೋಡಿ ಅವರಿಗೆಲ್ಲ ತಾವು ತನು ಮನಧನ ಸಹಾಯ ಮಾಡೋರು ಪ್ರೋತ್ಸಾಹ ಮಾಡಿರಿ. ಶ್ರೀಮಠದಿಂದನೂ ಏನು ವಿಜಯ ಮಹಾಂತೇಶ ಏನು ಕೊಡ್ತಾನ, ಆ ಶ್ರೀಮಠದಿಂದನೂ ಅವ್ರಿಗೆ ಆಶೀರ್ವಾದ ಆಗ್ತತಿ. ಅದಕ್ಕಾಗಿ ಶ್ರೀಮಠ ಬೇರೆ ಅಲ್ಲ, ಭಕ್ತರು ಬೇರೆ ಅಲ್ಲ, ಆದ್ರೆ ಸಹಾಯಾರ್ಥವಾಗಿ 500 ರೂಪಾಯಿ ನಿಮಗೆ ಕೊಟ್ಬಿಟ್ರಿ ಈಗ ಅವರು ನಿಮಗೆ ಕೊಟ್ಟದ್ದು ಅವರು. ಆರುವಂತ ಮನೆತನ ಚಂದೋಡವ್ರ ಮನೆತನ ಬಹಳ ಒಳ್ಳೆ ಉತ್ತಮವಾದ ದಾಸೋಹದ ಮನೆತನ ಇದು. ಅದಕ್ಕೆ ಕೆಲವು ಕಡೆ ಎಲ್ಲ ನೋಡ್ರಿ, ಅರ್ಧ ಅರ್ಧ ಎಕರೆ ಹೊಲನೂ ದಾವಣಗೆರೆಯಾಗ ಅರ್ಧ ಅರ್ಧ ಎಕರೆ ಎಕರೆ ಹೊಲ ದಾನ ಮಾಡ್ಯಾರ ಸ್ವಾಮಿಗಳಿಗೆ, ಅಲ್ಲೇ ಇಲ್ಲೇ ದಾನ ಮಾಡ್ಯಾರ. ಇಂಥ ಭಾಳ ತುಟ್ಟಿ ಭೂಮಿ ನೋಡಿದ್ರೆ ಅಂಥದನ್ನ ದಾನ ಮಾಡ್ಯಾರ. ಅಂತ ದಾಸೋಹದಲ್ಲಿ ಮಹಾ ಬಲ್ಲಿದ್ರು.